ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದಾರೆ? ಎಲ್ಲರಿಗೂ ಹೊಸ ವ್ಲಾಗ್. ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದಾರೆ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇದ್ದೀನಿ. ಏನಂತಂದರೆ ಇವತ್ತು ಅಪ್ಪ ಬರ್ತಾ ಇದ್ದಾರೆ, ಹಾಗಾಗಿ ಪ್ರಿಪ್ರೇಷನ್ ನಡೀತಾ ಇದೆ. ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಎಲ್ಲ ಮಾಡಿ ಎಲ್ಲದೂ ಕೂಡ ಆಯಿತು. ಇವತ್ತು ಒಬ್ಬಟ್ಟು ಮಾಡ್ತಾ ಇದ್ದೀನಿ. ಅಪ್ಪ ಬಾಗಿನ ತೊಗೊಂಡು ಬರ್ತಾ ಇದ್ದಾರೆ. ಹೋದ ಸಲ ವ್ಲಾಗನ್ನು ಕೂಡ ಶೇರ್ ಮಾಡ್ಕೊಂಡಿದ್ದೆ, ಅಪ್ಪ ಬಾಗಿನ ತೊಗೊಂಡು ಬಂದಿದ್ದಾರೆ ಅಂತ. ಅವಾಗಿನ ವ್ಲಾಗನ್ನು ಅಂದರೆ ಅವಾಗಿನ ಯೂಟ್ಯೂಬ್ ಚಾನಲನ್ನು ಸ್ಟಾರ್ಟ್ ಮಾಡಿದ್ದೆ. ಒಂದು ವರ್ಷ ಆಯಿತು ಅಪ್ಪ ಬಾಗಿನ ತರ್ತಾ ಇದ್ದಾರೆ. ಈ ವರ್ಷವೂ ಕೂಡ ಆ ವ್ಲಾಗ್ ಬರುತ್ತೆ, ಆ ದಿನ ಈ ದಿನದ ವ್ಲಾಗು ಬರುತ್ತೆ. ತುಂಬಾ ಖುಷಿಯಾಗಿದ್ದೀನಿ. ನನಗಿಂತ ಹೆಚ್ಚಾಗಿ ನನ್ನ ಮಗಳು ಕಾಯ್ತಾ ಇದ್ದಾಳೆ ಅಪ್ಪ ಬರ್ತಾರೆ ಅಂತ. ಹಾಗೆ ನಿತ್ಯ ಸ್ಕೂಲಿಗೆ ಹೋಗಿದ್ದಾರೆ. ಮಧ್ಯಾಹ್ನ ಊಟಕ್ಕೆ ಬಿಟ್ಟಾಗ ಹೋಗಿ ಅಪ್ಪ ಮಾತಾಡ್ಸ್ಕೊಂಡು ಬರ್ತೀನಿ ಅಂತ ಹೇಳಿದ್ದಾರೆ. ಕರೆಂಟ್ ಹೋಯ್ತು, ಮಿಕ್ಸಿಗೆ ಹಾಕಬೇಕಿತ್ತು. ಕರೆಂಟ್ ಏನಾಗುತ್ತೋ ಅಂತ ಬೇಳೆ ಎಲ್ಲ ಬೇಯಿಸಿಟ್ಟಿದ್ದೀನಿ ಒಬ್ಬಟ್ಟು ಮಾಡೋದಕ್ಕೆ ಅಂತ. ಒಬ್ಬಟ್ಟು ಮಾಡಬೇಕೀಗ. ಅಪ್ಪ ಅಮ್ಮ ವರ್ಷನೇ ಬೇರೆ, ಎಷ್ಟೊತ್ತಿಗೆ ಬರ್ತಾರೆ ಅಂತ ಕಾಯ್ತಾ ಇದ್ದೀನಿ ಬೆಳಗ್ಗೆಯಿಂದನೂ ಕೂಡ. ದೊಡ್ಡನು ಅಮ್ಮ ಯಾಕೆ ತಾತ ಇನ್ನೂ ಬಂದಿಲ್ಲ, ಈಶಪ್ಪ ಯಾಕಮ್ಮ ಬಂದಿಲ್ಲ, ಇನ್ನೂ ಯಾಕಮ್ಮ ಎಷ್ಟೊತ್ತಾಗುತ್ತೆ ಬರೋದು, ನಿತ್ಯ ಸ್ಕೂಲಿಗೆ ಹೋಗೋ ತನಕನೂ ಅಮ್ಮ ತಾತ ಬಂದೇ ಇಲ್ಲ, ಅಮ್ಮ ಯಾಕೆ ಬಂದಿಲ್ಲ, ಬಂದಿದ್ರೆ ಮಾತಾಡ್ಸ್ಕೊಂಡು ಹೋಗ್ತಿದ್ದೆ ಅಂತ. ಬಂದ ಮೇಲೆ ಮಧ್ಯಾಹ್ನ ಕಳಿಸ್ತೀನಿ ಮಾತಾಡ್ಸ್ಕೊಂಡು ಬರೋದಕ್ಕೆ ಅಂತ. ಇವಾಗ ಅಡುಗೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ಇವಾಗ ಅಪ್ಪ ಬಂದರು ಬಾಗಿನ ತೊಗೊಂಡು. ನಮ್ಮ ಕಡೆ ಕಾಯಿ ಕೊಡೋದು ಅಂತ ಕರೀತಾರೆ, ನಿಮ್ಮ ಕಡೆ ಏನಂತ ಕರೀತಾರೆ ಕಮೆಂಟ್ ಮಾಡಿ. ತವ್ರ ಮನೆಯಿಂದ ಎಲ್ಲರೂ ಕೂಡ ಕೊಡ್ತಾರೆ ಗೌರಿ ಹಬ್ಬದಲ್ಲಿ. ಒಂದೊಂದು ಸಂಪ್ರದಾಯ ಒಂದೊಂದು ರೀತಿ ಇರುತ್ತೆ. ಇದು ತುಂಬ ಚೆನ್ನಾಗಿರುತ್ತೆ ಅಲ್ವಾ? ನನಗಂತೂ ಇದು ತುಂಬಾ ಇಷ್ಟ ಈ ಆಚರಣೆ. ಹಾಗೆ ನಾವು ಎಷ್ಟೇ ತೊಗೊಳ್ಬೋದು, ಏನೇ ತೊಗೊಳ್ಬೋದು, ಆದರೆ ತವ್ರ ಮನೆಯಿಂದ ಬಂದಿರೋದು ಎಕ್ಸ್ಟ್ರಾ ಲವ್ ಅಲ್ವಾ? ಅದ್ರ ಮೇಲೆ ಏನೋ ಒಂಥರ ಅಟ್ಯಾಚ್ಮೆಂಟ್ ಇರುತ್ತೆ. ನನ್ನ ಅಪ್ಪ ಅಮ್ಮ ಕೊಟ್ಟಿರೋದು ನನ್ನ ಪ್ರೀತಿ ಇರುತ್ತೆ, ಎಕ್ಸ್ಟ್ರಾ ಕೇರ್ ಇರುತ್ತೆ. ನಾನು ಎಷ್ಟೇ ಸೀರೆ ತೊಗೊಂಡ್ರು ಅಪ್ಪ ಅಮ್ಮ ಕೊಡ್ಸಿರ್ತಾರಲ್ಲ ಆ ಸೀರೆ ಮೇಲೆ ಏನೋ ಒಂಥರ ಲವ್, ಏನೋ ಒಂಥರ ಇಷ್ಟ, ಏನೋ ಒಂಥರ ಅಟ್ಯಾಚ್ಮೆಂಟ್. ಅವು ಆ ಸೀರೆ ನೋಡಿದಾಗೆಲ್ಲ ಈ ವರ್ಷದಲ್ಲಿ ಕಾಯಿ ಕೊಟ್ಟಿರೋ ಸೀರೆ ಆ ಥರ ನೆನಪಾಗ್ತಾ ಇರುತ್ತೆ. ಹಾಗೆ ನಮ್ಮ ಕಡೆ ಬಾಗಿಣ ಸೌತೆಕಾಯಿ ಹೂವು ಕೊಡ್ತಾರೆ, ಹಣ್ಣು ಅವರಿಗೆ ಯಾ ಎಷ್ಟೆಲ್ಲ ಹಣ್ಣು ತರ್ಬೋದು ಹಣ್ಣು ತರ್ತಾರೆ. ಹಾಗೆ ಬಳೆ, ಸೀರೆ, ಹಾಗೆ ಕಾಯಿ, ಹಾಗೆ ಅದರಲ್ಲಿ ಸಟ್ಟಿರುತ್ತೆ ನೋಡಿ, ಬಾಚಣಿಗೆ, ಕನ್ನಡಿ, ಅರಿಶಿನ, ಕುಂಕುಮ ಇರುತ್ತಲ್ಲ, ಅದೊಂದು ಸೆಟ್ ತೊಗೊಂಡು ಬರ್ತಾರೆ. ಈ ರೀತಿಯಾಗಿ ಕೆಲವೊಂದು ಒಂದೊಂದು ಕಡೆ ಒಂದೊಂದು ರೀತಿಯಾಗಿ ಕೊಡ್ತಾರೆ. ನಿಮ್ಮ ಕಡೆ ಏನೆಲ್ಲ ಕೊಡ್ತಾರೆ ಕಮೆಂಟ್ ಮಾಡಿ.
ಬಳೆ, ಹೂವು, ಹಣ್ಣು, ಅರಿಶಿನ, ಕುಂಕುಮ, ಸೀರೆ ಈ ಥರ ಕೊಡ್ತಾರೆ. ಹಾಗೆ ನಾನಿಲ್ಲಿ ಕಡಲೆಬೇಳೆ ಒಬ್ಬಟ್ಟಿಗೆಲ್ಲ ರೆಡಿ ಮಾಡ್ತಾ ಇದ್ದೀನಿ. ಆ ಕರೆಂಟು ಒಂದೊಂದು ದಿನ ಸರಿ ಇರುತ್ತೆ, ಒಂದೊಂದು ದಿನ ಹೋಗಿದ್ದು ಬರೋದೇ ಇಲ್ಲ. ಅದಕ್ಕೋಸ್ಕರ ಎಲ್ಲ ಬೇಗ ಬೇಗ ರೆಡಿ ಮಾಡಿಕೊಂಡು ರುಬ್ಕೊಳ್ಳೋಣ ಅಂದ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡು ಮಿಕ್ಸಿ ಅಲ್ಲಿಗಿಟ್ಟೆ, ಕರೆಂಟ್ ಹೋಯಿತು. ಒಂದು ಗಂಟೆ ಮೇಲೆ ಕರೆಂಟು ಲೇಟಾಗಿ ಬಂತು. ಇಲ್ಲಾಂದರೆ ಇನ್ನೊಂದು ಸ್ವಲ್ಪ ಬೇಗ ಆಗಿರೋದು ಅಡುಗೆ. ಅಡುಗೆ ಎಲ್ಲ ರೆಡಿ ಇತ್ತು, ಕರೆಂಟಿಗೋಸ್ಕರ ಕಾಯ್ತಾ ಇದ್ದೆ. ಕೊನೆಗೂ ಕರೆಂಟ್ ಬಂತು. ಎಲ್ಲದನ್ನು ಇವಾಗ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸಾಂಬಾರಿಗೂ ಕೂಡ ಖಾರ ಎಲ್ಲ ರುಬ್ಕೊಂಡು ಹೂರ್ಣದ ಸಾಂಬಾರು ರೆಡಿ ಆಯಿತು. ನಮ್ಮನೇಲಿ ಹೂರ್ಣದ ಸಾಂಬಾರು ಒಂದೇ ದಿನ ಊಟ ಮಾಡೋದು, ನೆಕ್ಸ್ಟ್ ಡೇ ಊಟ ಮಾಡೋದಿಲ್ಲ, ಅಷ್ಟು ಇಷ್ಟ ಆಗೋದಿಲ್ಲ. ಕೆಲವೊಬ್ರಿಗಂತೂ ಹೂರ್ಣದ ಸಾಂಬಾರು ಅಂದರೆ ತುಂಬಾ ಇಷ್ಟ ಆಗುತ್ತೆ, ಎರಡು ಮೂರು ದಿನ ಆದ್ರೂ ಊಟ ಮಾಡ್ತಾರೆ.
ಏನು ಮಾಡ್ತಾಯಿದೀಯಾ?
ಆಪಲ್ ಆಪಲ್ ಕಟ್ ಮಾಡ್ತೀವಿ.
ಹಾಂ, ಕೈ ಕಟ್ ಮಾಡ್ಕೊಂಡು ಹುಷಾರು. ಹಂಗಲ್ಲ ಆಪಲ್ ಕಟ್ ಮಾಡೋದು, ಚಾಕು ಆ ಥರ ಕಟ್ ಮಾಡ್ತಾರಾ? ಲಡ್ಡು, ನೀನಿಲ್ಲಿ ಬ್ಯಾಗ್ನ ತಗೊಂಡು ಹೊರಟಿಯಾ ಸ್ಕೂಲಿಗೆ? ಸ್ನಾನನೇ ಮಾಡಿಲ್ಲ, ಹಂಗೆ ಹೊರಟಿಯಾ?
ಕೊಯ್ ಹಿಂಗೆ ಆಟಾಟ ಹಂಗೆ ಸರಿ ಆಗುತ್ತೆ. ಹಂಗಲ್ಲ, ಹಿಂಗೆ ಕೊಯ್ ಉದ್ದಕ್ಕೆ.
ಹಿಂಗೆ ಉದ್ದುದ ಕುಯ್ಬೇಕು. ನೀನು ಗ್ಯಾರಂಟಿ ಬೆಳೆ ಕಟ್ ಮಾಡ್ಕೊತೀಯ.
ಉದ್ದುದ್ದು ಕೊಯ್ ಹಿಂಗೆ.
ಯಾರು ನೀನು ಸ್ಕೂಲಿಂದ ಕರ್ಕೊಂಬಂದಿದ್ದು?
ಈಶಪ್ಪ.
ಯಾಕೆ ಬಂದೆ?
ಈಶಪ್ಪ ಕಟ್ಕೊ ಬಂತು.
ಈಶಾಪ ಕರ್ಕೊಂಬಂದರೆ ನಿನ್ನೆ ಎರಡು ದಿನ ರಜಾಕಿಲ್ವ? ಯಾಕೆ ಬಂದೆ ನೀನು?
ಈಶಪ್ಪ ಕಟ್ಕೊ ಬಂತು.
ಒಂದು ಗಂಟೆ ಆಗೋದನ್ನೇ ಕಾಯ್ತಿತ್ತು ನಮ್ಮಪ್ಪ ಅಂತೂ. ಒಂದು ಗಂಟೆ ಆದ ತಕ್ಷಣ ಹೋಗಿ ಕರ್ಕೊಂಡು ಬಂದಿರೋದು.
ತಿನ್ನು. ಹಂಗೊಲೆ
ಚಾಕು ಕೊಡು, ಚಾಕು ಕೊಡು, ಚಾಕು ತಾಗ ನಾ ಕೊಯ್ಕೊಂತೀನಿ.
ಅವಳಿಗೆ ಕೊಡ್ತೀನಿ, ತಿನ್ನಿ. ತಡಿ ಅವಳು.
ನಾನು ಸಿಪ್ಪೆ.
ಸಿಪ್ಪೆ ಹರ್ಕೊಳೋದು ಕೊಡವ, ಸಿಪ್ಪರಿ ಎಲ್ಲ.
ಹಾ, ಅವಳಿಗೆ ಕೊಡ್ತೆ ಲಾಲೋ.
ಹಾಂ, ಇಸ್ಕೊಳ್ಳೋದು, ಸಿಪ್ಪೆ ಹರಿದ್ರೆ ಇವಳಿಗೆ ಕೊಡೋದು.
ಹೋಗಂಗ. ಹಾ.
ನಿತ್ಯ ಲಡ್ಡು ಜೊತೆ ಅಪ್ಪ ಆಟ ಆಡ್ತಾಯಿದ್ರು. ಈಗ ನಾನಿಲ್ಲಿ ಒಬ್ಬಟ್ಟು ತೊಟ್ಟೋಣ ಅಂತ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಉಂಡೆ ಎಲ್ಲ ಮಾಡಿ ನಾವು ಒಂದು ಸಲನೇ ಮಾಡಿ ಎತ್ತಿಟ್ಕೋತೀನಿ, ಆವಾಗ ಒಬ್ಬಟ್ಟು ತೊಟ್ಟೋದಕ್ಕೆ ಈಸಿ ಆಗುತ್ತೆ. ನಮ್ಮ ಕಡೆ ಅಂದರೆ ಅಮ್ಮನೂರಿನ ಕಡೆ ಒಬ್ಬಟ್ಟೆಲ್ಲ ಮಾಡೋದು ಕಡಿಮೆ, ಕರ್ಗಡುಬು ಅಂತ ಮಾಡ್ತಾರಲ್ಲ, ಕರಿಗಡುಬು, ಅದನ್ನೇ ಜಾಸ್ತಿ ಮಾಡ್ತಾರೆ. ಆದರೆ ನಾನಿಲ್ಲಿ ಒಬ್ಬಳೇ ಇರೋದ್ರಿಂದ ಆ ಲಟ್ಸೋದು ಮತ್ತು ಅದನ್ನು ತುಂಬಬೇಕು, ಮತ್ತು ಎಣ್ಣೆಲ್ಲ ಹಾಕಿ ಫ್ರೈ ಮಾಡಬೇಕು, ನನಗೆ ಕಷ್ಟ ಆಗುತ್ತೆ ಅಂತ ನಾನು ಅದನ್ನು ಮಾಡೋದಿಲ್ಲ. ನಾನು ಜಾಸ್ತಿ ಯಾವಾಗಲೂ ಒಬ್ಬಟ್ಟೆ ಮಾಡೋದು. ಒಬ್ಬಟ್ಟಾದರೆ ಒಬ್ಬರೇ ಮಾಡ್ಬೋದು, ಒಬ್ಬರೇ ತೊಟ್ಬೋದು, ಎಲ್ಲದನ್ನು ಕೂಡ ರೆಡಿ ಮಾಡ್ಕೊಂಡು ಕೂತ್ಕೊಂಡ್ರೆ ಬೇಗ ಆಗುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಕರ್ಗಡುಬು ಮಾಡೋದಿಲ್ಲ, ನಾನು ಮಾಡೇ ಇಲ್ಲ ಅಂತ ಹೇಳ್ಬೋದು. ನಾನು ಒಬ್ಬಳೇ ಆಗಿರೋದ್ರಿಂದ ನನಗೆಲ್ಲದು ಕಷ್ಟ ಆಗುತ್ತೆ ಅಂತ, ಅಂದರೆ ಲಟ್ಸ್ಬೇಕಲ್ವ, ಹಾಗಾಗಿ ಒಬ್ಬಟ್ಟೆ ಮಾಡ್ತೀನಿ. ಹಾಗೆ ಒಬ್ಬಟ್ಟು ಕೂಡ ನನಗೆ ಇಷ್ಟ ಆಗುತ್ತೆ. ಬಿಸಿ ಬಿಸಿ ಒಬ್ಬಟ್ಟಿಗೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ತುಂಬಾ ಇಷ್ಟ ಆಗುತ್ತೆ. ಅಪ್ಪ ಎಷ್ಟೊತ್ತಿಗೆ ಬರ್ತಾರೆ ಅಂತ ಬೆಳಗ್ಗೆಯಿಂದ ವೆಯ್ಟ್ ಮಾಡ್ತಾಯಿದ್ವಿ. ಅಪ್ಪ ಬಂದಮೇಲೆ ಒಟ್ಟಿಗೆ ತಿಂಡಿ ತಿಂದರೆ ಆಗುತ್ತೆ ಅಂತ ತಿಂಡಿನೂ ಕೂಡ ತಿಂದಿರಲಿಲ್ಲ. ಅಪ್ಪ ಬರೋವರೆಗೂ ಕೂಡ ಕಾಯ್ತಾ ಕೂತಿದ್ದೆ. ಅಪ್ಪ ಬಂದರು, ತಿಂಡಿ ಎಲ್ಲ ಆಯಿತು. ಇವಾಗ ನಾನು ಅಡುಗೆಗೆಲ್ಲ ರೆಡಿ ಮಾಡಿಕೊಂಡು ಒಬ್ಬಟ್ಟು ತೊಟ್ಟೋದಕ್ಕೆ ರೆಡಿ ಮಾಡ್ತಾಯಿದ್ದೆ. ಅವ್ರು ಬಂದಿದ್ದು ಗೊತ್ತಾಗಲೇ ಇಲ್ಲ, ಸಂಜೆ ಆಗಿದ್ದು ಗೊತ್ತಾಗಲೇ ಇಲ್ಲ. ಸಂಜೆ ಅಷ್ಟರಲ್ಲಿ ಬೇಗ ಹೋಗಬೇಕು ಅಂತ ಹೊರಟರು. ನಂದಿಲ್ಲಿ ಹಬ್ಬ ಮಾಡೋದೇ ಎಷ್ಟೋ ಟೈಮ್ ತಗೊಳ್ತು, ಜಾಸ್ತಿ ಹೊತ್ತು ಕೂತ್ಕೊಂಡು ಮಾತಾಡೋದಕ್ಕೇ ಆಗಲಿಲ್ಲ. ಹಾಗೆ ನಾನು ಹೂರ್ಣ ತೊಟ್ಟು ಅಂದರೆ ಒಬ್ಬಟ್ಟು ತೊಡ್ತೀವಲ್ಲ, ಆ ಕವರ್ ಎಲ್ಲೋ ಇಟ್ಟು ಮರ್ತಿದ್ದೀನಿ. ಎಷ್ಟೋ ಹೊತ್ತು ಹುಡುಕ್ತೆ, ಸಿಗಲಿಲ್ಲ. ಯಾವುದೋ ಕ ಒಂದು ಕವರ್ ಸಿಕ್ತು, ಅದನ್ನೇ ತೊಗೊಂಡು ಒಬ್ಬಟ್ಟು ತೊಟ್ಟೋದಕ್ಕೆ ಅಂತ ಇಲ್ಲಿ ರೆಡಿ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಮೈದಾ ಹಿಟ್ಟನ್ನು ಫಸ್ಟ್ ನೆನೆಸ್ಬಿಟ್ಟಿಟ್ಟಿದ್ದೆ. ಜಾಸ್ತಿ ಹೊತ್ತು ನೆಂದರೆ ಚೆನ್ನಾಗಿರುತ್ತೆ, ಈಸಿ ಆಗುತ್ತೆ ಉಂಡೆ ಎಲ್ಲ ಕಟ್ಟೋದಕ್ಕೆ ಅಂತ. ನೆನ್ನೆ ಫೋನ್ ಮಾಡಿದಾಗಿಂದನೂ ಕಾಯ್ತಾ ಇದ್ದೆ, ಬರ್ತಾರೆ ಬರ್ತಾರೆ ಅಪ್ಪ ಬರ್ತಾರೆ ಅಪ್ಪ ಬರ್ತಾರೆ ಅಂತ. ಆದರೆ ಅವ್ರು ಬಂದಿದ್ದು ಗೊತ್ತಾಗಲಿಲ್ಲ, ಹೋಗಿದ್ದು ಗೊತ್ತಾಗಲಿಲ್ಲ. ಸಂಜೆ ಅಷ್ಟರಲ್ಲಿ ಅಪ್ಪ ಮತ್ತೆ ವಾಪಸ್ ಹೋಗೇ ಬಿಟ್ಟರು. ಅಯ್ಯೋ, ಜಾಸ್ತಿ ಹೊತ್ತು ಮಾತಾಡೋದಕ್ಕೇ ಆಗಲಿಲ್ಲ ಅಂತ ಅನ್ನಿಸ್ತು. ಒಬ್ಬಟ್ಟು ತೊಟ್ಟೋದಕ್ಕೆ ಬರೋದಿಲ್ಲ ಅನ್ನೋರು ಈ ರೀತಿ ಲಟ್ಟಿಸ್ಬಹುದು, ಬೇಕಾದರೆ ಲಟ್ಟಣಿಗೆ ತೊಗೊಂಡು ಅಥವಾ ಅದ್ರ ಮೇಲೆ ಇನ್ನೊಂದು ಕವರ್ ಇಟ್ಟು ಕೂಡ ಲಟ್ಟಿಸ್ಬಹುದು. ನನಗೆ ಲಟ್ಟಿಸಿದ್ರೆಲ್ಲ ಇಷ್ಟ ಆಗೋದಿಲ್ಲ. ಕೆಲವೊಬ್ಬರು ಲಟ್ಟಿಸ್ತಾರಲ್ಲ, ಹೇಗೆ ಬರುತ್ತೆ ಅಂತ ನೋಡಿದೆ, ಈಸಿಯಾಗಿ ಬರುತ್ತೆ. ಆದರೆ ನನಗೆ ತೊಟ್ಟೆನೇ ಅಭ್ಯಾಸ ಇದೆ, ನಾನು ಒಬ್ಬಟ್ಟನ್ನು ಕೈಯಲ್ಲೇ ತೊಟ್ಟೆನೇ ಹಾಕೋದು. ಆ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ಕೆಲವೊಬ್ಬರು ಒಬ್ಬಟ್ಟಿಗೆ ಕಾಯನ್ನು ಹಾಕೋದಿಲ್ಲ, ಅಥವಾ ಇನ್ನು ಕೆಲವೊಬ್ಬರು ಸ್ವಲ್ಪ ಸ್ವಲ್ಪ ಕಾಯನ್ನು ಹಾಕ್ತಾರೆ. ಆದರೆ ನಾನು ಒಬ್ಬಟ್ಟಿಗೆ ಜಾಸ್ತಿ ಕಾಯನ್ನು ಹಾಕ್ತೀನಿ. ನಾನಿಲ್ಲಿ ಅರ್ಧ ಕೆ ಜಿ ಬೇಳೆ ಹಾಕಿದರೆ ಮೂರು ಭಾಗ ತೆಂಗಿನಕಾಯನ್ನು ಹಾಕಿರ್ತೀನಿ. ಕಾಯಿ ಹಾಕಿದಷ್ಟು ಟೇಸ್ಟು ಚೆನ್ನಾಗಿ ಬರುತ್ತೆ. ಹಾಗೆ ಒಣಶುಂಠಿನ ಪುಡಿ, ಹಾಗೆ ಅದಕ್ಕೆ ಏಲಕ್ಕಿ ಪುಡಿಯನ್ನು ಹಾಕಿ ಚೆನ್ನಾಗಿ ಕುದಿಸಿದೆ. ಹಾಗೆ ಕೆಲವೊಬ್ಬರು ಕುದಿಸೋದಿಲ್ಲ, ಕುದಿಸ್ದಲೇ ಹಾಗೇ ಮಾಡ್ತಾರೆ. ಕುದಿಸಿದ್ರೆ ಮಾತ್ರ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಕೋಸಂಬರಿ ವೀಡಿಯೋ ಮಾಡೋದನ್ನು ಮರ್ತಿದ್ದೆ, ಲಾಸ್ಟಿಗೆ ಸ್ವಲ್ಪ ಇತ್ತು ಅದನ್ನೇ ತೋರಿಸ್ದೆ. ಹೆಸರು ಬೇಳೆ ಕೋಸಂಬರಿ ಮಾಡಿದ್ದೆ. ಹಾಗೆ ಬೋಂಡ, ಹಪ್ಳ ಇಷ್ಟೇ. ಹಾಗೆ ಲಡ್ಡು ಬೋಟಿ ಕರಿ ಮಮ್ಮಿ, ನನಗೆ ಬೋಟಿ ಬೇಕು ಅಂತ, ಹಪ್ಳ ಎಲ್ಲ ಇದೆ ಬೋಟಿ ಬೇಡ ಅಂತ ಹೇಳ್ದೆ. ಆದರೂ ಕೇಳಲಿಲ್ಲ, ಕೊನೆಗೆ ಒಂದು ಸ್ವಲ್ಪ ತಾಳಿಸ್ದೆ. ಇವಾಗ ಊಟ ಎಲ್ಲ ಮುಗಿಸ್ಕೊಂಡು ಅಪ್ಪ ಚೆನ್ನಾಗಿ ಅವ್ರ ಜೊತೆ ಆಟ ಆಡಿದರು. ನಂತರ ಊರಿಗೆ ಹೊರಟರು. ಊರಿಗೆ ಹೋಗ್ಬೇಕಾದ್ರೆ ನಾನು ವೀಡಿಯೋನೇ ಮಾಡಲಿಲ್ಲ. ಸಂಜೆ ಹೇಗಾಯಿತು ಅಂತಲೇ ಗೊತ್ತಾಗಲಿಲ್ಲ, ಜಾಸ್ತಿ ಹೊತ್ತು ಮಾತಾಡೋದಕ್ಕೂ ಆಗಲಿಲ್ಲ. ಈ ಸಲ ನಾವು ಗೌರಿ ಹಬ್ಬಕ್ಕೆ ಹೋಗೋದಿಲ್ಲ ಅಂತ ಅನಿಸುತ್ತೆ. ಇಷ್ಟು ವರ್ಷದಲ್ಲಿ ಪ್ರತಿ ವರ್ಷವೂ ಕೂಡ ಗೌರಿ ಹಬ್ಬಕ್ಕೆ ಹೋಗಿದ್ದೀನಿ. ನನ್ನ ಮದುವೆ ಆಗಿ ಒಂಬತ್ತು ಹತ್ತು ವರ್ಷ ಆಗ್ತಾ ಬಂತು, ಒಂದು ವರ್ಷವೂ ಕೂಡ ಗೌರಿ ಹಬ್ಬಕ್ಕೆ ಹೋಗೋದನ್ನು ಮಿಸ್ ಮಾಡಿರಲಿಲ್ಲ. ಆದರೆ ಈ ಸಲ ಹೋಗೋದಕ್ಕಾಗೋದಿಲ್ಲ ಅಂತ ಅನ್ನಿಸ್ತಾ ಇದೆ. ನೈಂಟಿ ಪರ್ಸೆಂಟ್ ಹೋಗೋದಿಲ್ಲ.
ಹಿಂಗ್ ಬಿಡಲ್ಲ ಅನ್ಮೊಡ್ಡೆ.
ಹಬ್ಬಕ್ಕೆ ಹೋದರೆ ಒಂದು ಎರಡು ಮೂರು ದಿನ ಇದ್ದು ಬರ್ತಾಯಿದ್ವಿ. ಈ ಸಲ ಹೋಗೋದಕ್ಕೂ ಆಗೋದಿಲ್ಲ ಅಂತ ಅನ್ನಿಸ್ತಾ ಇದೆ. ಹಾಗೆ ಹೂವಿನ ಗಿಡದ ಹತ್ರ ಎಲ್ಲ ಸ್ವಲ್ಪ ಸ್ವಲ್ಪ ಕಳೆ ಬೆಳ್ಕೊಂಡಿತ್ತು. ಹಾಗೆ ಇಲ್ಲಿ ಸ್ವಲ್ಪ ಗೊಬ್ಬರನೂ ಕೂಡ ಇತ್ತು, ದನಿನ ಗೊಬ್ಬರ ಅಂದರೆ ಆ ಸಗಣಿ ಗೊಬ್ಬರ ಇತ್ತು, ಅದನ್ನು ಹಾಕೋಣ ಅಂತ ಕಳೆ ಎಲ್ಲ ಕಿತ್ತು ರೆಡಿ ಮಾಡ್ತಾಯಿದ್ದೀನಿ. ಮನೆ ಪಕ್ಕದಲ್ಲೇ ಗಿಡ ಎಲ್ಲ ಹಾಕಿರೋದ್ರಿಂದ ಮನೆ ಮುಂದೆನೇ ಜಾಸ್ತಿ ಎಲ್ಲ ಹುಲ್ಲೆಲ್ಲ ಬೆಳ್ಕೊಂಡ್ರೆ ಮಕ್ಳು ಆಟ ಆಡ್ತಾ ಇರ್ತಾರೆ, ಅದ್ರ ಕೆಳಗೆ ಹುಳ ಏನಾದರೂ ಸೇರಿಕೊಂಡ್ರು ಕೂಡ ಗೊತ್ತಾಗೋದಿಲ್ಲ. ಹಾಗಾಗಿ ನಾನು ಜಾಸ್ತಿ ಕಳೆ ಏನು ಬೆಳೆಯೋದಕ್ಕೆ ಬಿಡೋದಿಲ್ಲ, ಸ್ವಲ್ಪ ಸ್ವಲ್ಪ ಇದ್ದಾಗಲೇ ಅದನ್ನೆಲ್ಲ ನೀಟ್ ಮಾಡಿಕೊಂಡು ಆ ಗೊಬ್ಬರ ಎಲ್ಲ ಹಾಕ್ತೀನಿ. ಆವಾಗ ಗಿಡಗಳು ಕೂಡ ಚೆನ್ನಾಗಿರುತ್ತೆ, ನೋಡೋದಕ್ಕೂ ಚೆನ್ನಾಗಿ ಕಾಣಿಸುತ್ತೆ, ಸೇಫ್ಟಿ ಕೂಡ ಇರುತ್ತೆ ಅಲ್ವಾ. ಹಾಗಾಗಿ ನಾನು ವಾರಕ್ಕೆ ಎರಡು ಸಲ ಕಳೆ ಕೀಳ್ತಾ ಇರ್ತೀನಿ. ಹಾಗೆ ನನಗೆ ಯಾವಾಗ ಯಾವಾಗ ಕಳೆ ಎಲ್ಲ ಕಾಣಿಸುತ್ತೆ ನೀರು ಹಾಕಕ್ಕೆ ಹೋದಾಗ ಆ ಟೈಮಲ್ಲೆಲ್ಲ ಕಳೆ ಎಲ್ಲ ಕಿತ್ತಾಕ್ತೀನಿ. ನಾನು ಜಾಸ್ತಿ ಉದ್ದ ಬೆಳೆಯೋದಕ್ಕೆ ಬಿಡೋದೇ ಇಲ್ಲ. ಹಾಗೆ ಮುಳುಗಾಯಿ ಸೊಸಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಅಂತ ಮೂರು ಸೊಸಿ ಹಾಕಿದ್ದೆ. ಪುಟ್ ಪುಟಾಣಿವಿದ್ದು ನೋಡಿದರೆ ಹಿಂದಿನ ವ್ಲಾಗಲ್ಲೆಲ್ಲ ಅವತ್ತು ಚೆಕ್ ಮಾಡಬೇಕಾದ್ರೆ ನೋಡ್ತಾ ಇದ್ದೆ, ಎಷ್ಟು ಚಿಕ್ಕವಿದ್ದು ಇವಾಗ ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ಹಾಗೆ ಹೂವಾಗಿದ್ದಾವೆ, ಕೆಲವೊಂದು ಈಚಾಗಿದ್ದಾವೆ, ತುಂಬ ಚೆನ್ನಾಗಿ ಗಿಡ ಬಂದಿದೆ. ಆ ಕಾಯಿ ಕೂಡ ತುಂಬ ಚೆನ್ನಾಗಿ ಬರ್ತವೆ. ಹಾಗೆ ಆ ಸೈಡ್ ಒಂದು ಮುಳುಗಾಯಿ ಗಿಡ ಇದೆ ನೋಡಿ, ಅದು ತುಂಬ ಕಾಯಿಗಳನ್ನು ಬಿಡ್ತಾ ಇದೆ. ನಾನು ಕಡಿಮೆ ಅಂದ್ರೂ ವಾರಕ್ಕೆ ನಾಲ್ಕೈದು ಮುಳುಗಾಯಿಗಳನ್ನು ಕಿತ್ಕೊಂಡಿರ್ತೀನಿ. ಆದರೂ ಅದು ಬರ್ತಾನೆ ಇದೆ, ಗಿಡ ಅಷ್ಟು ಚೆನ್ನಾಗಿದೆ. ಎಲ್ಲ ಗಿಡದಲ್ಲೂ ಅಷ್ಟೊಂದು ಬರೋದಿಲ್ಲ, ಒಂದೊಂದ್ರಲ್ಲಿ ಚೆನ್ನಾಗಿ ಬರುತ್ತೆ, ಜಾಸ್ತಿ ಕಾಯಿಗಳು ಬೀಳ್ತವೆ. ಹಾಗೆ ಗೊಂಚು ಗೊಂಚು ಥರನೂ ಕೂಡ ಟೊಮೊಟೊ ಬಿಡ್ತಾವಲ್ಲ ಒಂದೇ ಹತ್ರ ಜಾಸ್ತಿ, ಆ ರೀತಿ ಕೂಡ ಬಿಡ್ತವೆ. ಅಥವಾ ಒಂದೊಂದೇ ಬಿಟ್ಟರು ಕೂಡ ತುಂಬ ಚೆನ್ನಾಗಿ ಬಿಡ್ತವೆ. ಆದರೆ ಒಂದೊಂದು ಅಲ್ಲೊಂದು ಇಲ್ಲೊಂದು ಕಾಯಿ ಬಿಡ್ತವೆ ಅಷ್ಟೇ. ಗಿಡಗಳನ್ನು ನೋಡಿ ಹಾಕಬೇಕು. ಹಾಗೆ ಜಾಸ್ತಿ ಬಿಡ್ತಾವಲ್ಲ ಅದರಲ್ಲಿ ಬೀಜನ ಮಾಡಿಟ್ಕೊಂಡ್ರೆ ನೆಕ್ಸ್ಟು ಸಲ ನಮಗೆ ಹಾಕೋದಕ್ಕೆ ಸರಿ ಹೋಗುತ್ತೆ. ಹಾಗೆ ನಾನು ಇದು ಯಾವುದೂ ಕೂಡ ದುಡ್ಡು ಕೊಟ್ಟು ತಂದು ಹಾಕಿರುವಂತಹ ರೆಡಿ ಬೀಜಗಳೆಲ್ಲ ಮನೆಯಲ್ಲೇ ಬದನೆಕಾಯಿ ಎಲ್ಲ ಇರುತ್ತಲ್ಲ, ಹಣ್ಣಾಗಿರುತ್ತಲ್ಲ ಗಿಡದಲ್ಲೇ, ಅದರಲ್ಲಿ ಮಾಡ್ಕೊಂಡಿರೋದು. ಆ ರೀತಿ ಮಾಡಿ ಇಟ್ಕೊಂಡ್ರೆ ತುಂಬ ದಿನದವರೆಗೂ ಅದು ಬಳಕೆ ಬರುತ್ತೆ. ಹಾಗೆ ನಮಗೆ ಯಾವಾಗ ಬೇಕು ಆವಾಗ ಹಾಕ್ಕೊಳ್ಬಹುದು. ಕಾಕ್ಟ ಸೊಸಿ ಎರಡು ಹಾಕಿದ್ದೆ, ಅದು ಯಾಕೋ ಗೊತ್ತಿಲ್ಲ ಹೋಯ್ತು. ಕನಕಾಂಬರ ಸೊಸಿ ಐದು ಹಾಕಿದ್ವಿ, ಅದು ಚೆನ್ನಾಗಿ ಚಿಗುರಿದಾವೆ. ಐದಕ್ಕೆ ಐದು ಬಂದಿದ್ದಾವೆ, ಒಂದು ಗಿಡನೂ ಕೂಡ ಹೋಗಿಲ್ಲ. ಎಲ್ಲ ಹತ್ರನೂ ಕೂಡ ಕಳೆ ಕಿತ್ತು ಎರಡೂ ಸೈಡು ಇದೇ ರೀತಿಯಾಗಿ ಮಾಡ್ಕೊಳ್ತೀನಿ. ಆ ಕಡೆ ಟೊಮೊಟೊ ಯಾಕೋ ಸ್ವಲ್ಪ ರೋಗ ಬಂದಿರೋ ಥರ ಆಗಿದೆ, ಈ ಕಡೆ ಗಿಡ ಚೆನ್ನಾಗಿದೆ, ಆ ಕಡೆದು ಸ್ವಲ್ಪ ಹಾಳಾಗಿದೆ, ಯಾಕೋ ಗೊತ್ತಿಲ್ಲ ಸ್ವಲ್ಪ ರೋಗ ಬಂದಿದೆ. ಹಾಗೆ ಅಲ್ವಾ ಟೊಮೊಟೊಗೆ ಬೇಗ ರೋಗ ಅಟ್ಯಾಕ್ ಆಗುತ್ತೆ. ಮನೆ ಹತ್ರ ಈ ರೀತಿ ಒಂದು ಸ್ವಲ್ಪ ಮೆಣಸಿನ ಗಿಡಗಳು, ಹಾಗೆ ಟೊಮೊಟೊ, ಮುಳ್ಗಾಯಿ ಈ ರೀತಿ ಈಸಿಯಾಗಿ ಯಾವುದು ಬರುತ್ತೆ, ಹಾಗೆ ತುಂಬ ದಿನ ಯಾವುದು ಬಾಳಿಕೆ ಇರುತ್ತೆ ಅಂಥ ಗಿಡಗಳನ್ನು ಹಾಕ್ಕೊಂಡ್ರೆ ಮನೆಗೂ ಅಡುಗೆಗೆ ಏನಾದ್ರೂ ಬೇಕಾದರೆ ಸಿಗುತ್ತೆ ಅರ್ಜೆಂಟ್ಗೆ. ಎಲ್ಲ ತರಕಾರಿನೂ ನಾವು ಇಲ್ಲೇ ಬೆಳಿತೀವಿ ಅಂತ ಹೇಳೋದಕ್ಕಾಗೋದಿಲ್ಲ, ಕೆಲವೊಂದು ದಿನ ಬೆಳ್ಕೊಳ್ಬಹುದಲ್ವ. ಹೂವಿನ ಗಿಡದ ಹತ್ರ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಆದಮೇಲೆ ನಾನೀಗ ತೋಟಕ್ಕೆ ಬಂದೆ. ಒಂದು ಸ್ವಲ್ಪ ಹೊತ್ತು ಹಸುಗಳನ್ನು ಮೇಯಿಸ್ಕೊಂಡು ಹೊಡ್ಕೊಂಡು ಹೋಗೋಣ ಅಂತ. ಸಂಜೆ ಟೈಮ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಗೊತ್ತಾ, ನೇಚರ್ ನೋಡೋದಕ್ಕೆ ತುಂಬಾ ಚೆನ್ನಾಗಿತ್ತು. ಹಾಗೆ ಮಳೆ ಎಲ್ಲ ಚೆನ್ನಾಗಿ ಆಗಿರೋದ್ರಿಂದ ಎಲ್ಲಿ ನೋಡಿದ್ರೂ ಕೂಡ ಹಸಿರು ಹಸಿರು ತುಂಬಾ ಚೆನ್ನಾಗಿರುತ್ತೆ. ತೋಟದ ಹತ್ರ ಸ್ವಲ್ಪ ಹೊತ್ತು ಟೈಮನ್ನು ಸ್ಪೆಂಡ್ ಮಾಡಿ ವಾಕೆಲ್ಲ ಮುಗಿಸ್ಕೊಂಡು ತೋಟಕ್ಕೆ ಹೋದ್ರೇ ವಾಕ್ ಆಗುತ್ತೆ, ಮತ್ತೆ ಎಕ್ಸ್ಟ್ರಾ ವಾಕ್ ಮಾಡಬೇಕಂತ ಏನೂ ಇಲ್ಲ. ಸ್ವಲ್ಪ ದೂರ ಆಗುತ್ತಲ್ಲ ನಡ್ಕೊಂಡು ಹೋಗಿ ಬರೋತ್ತಿಗೆ ಹಸುಗಳನ್ನ ಹಿಡ್ಕೊಂಡು ಸರಿ ಹೋಗುತ್ತೆ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.